ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರು ಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಬ್ಯಾಂಗ್ಳೂರ್ ಸೌತ್ ಸಿಲ್ಕ್ ಬೋರ್ಡ್ ಹತ್ರ ಬಿ ಟಿ ಎಮ್ ಲೇಔಟ್ನಲ್ಲಿ ಇವತ್ತು ಒಂದು ಎಂಟಿ ಪ್ಲಾಟ್ನ ಲಿಸ್ಟ್ ಮಾಡಿದ್ದಾವೆ ಡಿಯರ್ ಫ್ರೆಂಡ್ಸ್ ವಿ ಹ್ಯಾವ್ ಲಿಸ್ಟೆಡ್ ಫಾರ್ಟಿ ಬೈ ಸಿಕ್ಸ್ಟಿ ಏಕಾ ಎಂ ಟಿ ಪ್ಲಾಟ್ ನಿಯರ್ ಸಿಲ್ಕ್ ಬೋರ್ಡ್ ಇನ್ ಬಿ ಟಿ ಎಮ್ ಲೇಔಟ್ ದಿಸ್ ಇಸ್ ಹೌ ದ ಲೊಕ್ಯಾಲಿಟಿ ಲುಕ್ಸ್ ಇಟ್ಸ್ ಅ ಡೆವಲಪ್ಡ್ ಏರಿಯಾ ವಿತ್ ವೈಡ್ ರೋಡ್ ದ ಪ್ರಾಪರ್ಟಿ ಇಸ್ ಫೇಸಿಂಗ್ ಟುವರ್ಡ್ಸ್ ಸೌತ್ ದಕ್ಷಿಣಕ್ಕೆ ಮುಖ ಮಾಡ್ಕೊಂಡಿರುವಂತಹ ಈ ಸೈಟು ನಲವತ್ತಕ್ಕೆ ಅರವತ್ತು ಹಾಗೂ ಪ್ರಾಪರ್ಟಿ ಎದುರುಗಡೆ ರೋಡ್ ವೇ ಇತ್ತು ನಲವತ್ತಡಿ ಇದೆ ಡೆವಲಪ್ ಲೊಕ್ಯಾಲಿಟಿ ಸಿಲ್ಕ್ ಬೋರ್ಡ್ ತುಂಬಾ ಹತ್ತಿರ ಇದೆ ಇಲ್ಲಿಂದ ಜಸ್ಟ್ ಟು ಟು ತ್ರೀ ಮಿನಿಟ್ಸಲ್ಲಿ ನೀವು ತಲುಪ್ಬೋದು ವೆರಿ ಕ್ಲೋಸ್ ಟು ಮಡಿವಾಳ ಲೇಕ್ ಆಸ್ ವೆಲ್ ಕೋಟಿಂಗ್ ಪ್ರೈಸ್ ಟ್ವೆಂಟಿ ಸಿಕ್ಸ್ ಥೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಇಪ್ಪತ್ತಾರು ಸಾವಿರ ರೂಪಾಯಿಗಳು ಚದರಡಿಗೆ ಫಾರ್ ಮೋರ್ ಇನ್ಫಾರ್ಮೇಷನ್ ರಿಗಾರ್ಡಿಂಗ್ ದಿಸ್ ಪ್ರಾಪರ್ಟಿ ಆ್ಯಂಡ್ ಟು ಶೆಡ್ಯೂಲ್ ವಿಸಿಟ್ ಕಾಂಟ್ಯಾಕ್ಟ್ ದ ಪ್ರಾಪರ್ಟಿ ಗ್ರೂ ದ ನಂಬರ್ಸ್ ಆರ್ ಗಿವನ್ ಆನ್ ದ ಸ್ಕ್ರೀನ್ ಕೆಳಗಡೆ ಕೊಟ್ಟಿರುವಂತಹ ನಂಬರ್ಗಳಿಗೆ ತಾವು ಕಾಲ್ ಮಾಡಿ ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೋಬೋದು ಹಾಗೂ ವಿಸಿಟ್ನ ಶೆಡ್ಯೂಲ್ ಮಾಡ್ಕೋಬೋದು ಇಫ್ ಯು ಆರ್ ಲುಕಿಂಗ್ ಫಾರ್ ಅ ಪ್ರಾಪರ್ಟಿ ಇಂಡಿ ಅರೌಂಡ್ ಬೆಂಗಳೂರು ಮೈಸೂರು ಕೂರ್ ಕಾಂಟ್ಯಾಕ್ಟರ್ಸ್ ವಿ ವಿಲ್ ಹೆಲ್ಪ್ ಯು ಫೈಂಡ್ ದ ರೈಟ್ ಸೊಲ್ಯೂಷನ್ ಥ್ಯಾಂಕ್ ಯು ಹ್ಯಾವ್ ಅ ನೈಸ್ ಡೇ